ನೋಡಿ, ದರ್ಶನ್ಗೆ ಸಂಬಂಧಪಟ್ಟ ಹಾಗೆ ಮೇಜರ್ ಅಪ್ಡೇಟ್ ಇದೆ. darshan ವೆಯ್ಟ್ ಲಾಸ್ ಆಗಿದೆ, darshan ಸೊರಗಿದ್ದಾರೆ, ಕೊರಗಿದ್ದಾರೆ, darshan ವಿಲ ವಿಲ ಅಂತ ಹೇಳಿ ಒದ್ದಾಡ್ತಾ ಇದ್ದಾರೆ. ಜೈಲಿನಲ್ಲಿ ಬಳ್ಳಾರಿಯ ಕೇಂದ್ರ ಕಾರಾಗೃಹದಲ್ಲಿ ವಿಲ ವಿಲ ಅಂತ ಹೇಳಿ ಒದ್ದಾಡ್ತಾ ಇದ್ದಾರೆ darshan. 15 ಕೆಜಿ ತೂಕದ ಬಗ್ಗೆ darshan ಹೇಳಿದ್ದೇನು, ವೆಯ್ಟ್ ಲಾಸ್ ಆಗ್ತಿರೋದ್ರ ಬಗ್ಗೆ darshan ಹೇಳಿದ್ದೇನು, 2 ತಿಂಗಳಿನಲ್ಲಿ ದಚ್ಚುಗೆ ಏನೆಲ್ಲ ಆಯ್ತು? ಪೊಲೀಸ್ ವಿಚಾರಣೆಯ ಎಕ್ಸ್ಕ್ಲೂಸಿವ್ ಮಾಹಿತಿ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಕಂಬಿಯ ಹಿಂದೆ darshan ಸೊರಗಿದ್ರ, ಕಂಬಿಯ ಹಿಂದೆ darshan ಕೊರಗಿದ್ರ, ಕಂಬಿಯ ಹಿಂದೆ darshan ವಿಲ ವಿಲ ಅಂತ ಹೇಳಿ ಒದ್ದಾಡ್ತಾ ಇದ್ದಾರಾ? ಕಂಬಿಯ ಹಿಂದೆ darshan ಇದ್ದು ಅವರ ತೂಕ ಕಡಿಮೆ ಆಗಿದೆಯಾ, ಅವರ ಆರೋಗ್ಯದಲ್ಲಿ ಏರ್ಪೇರಾಗಿದೆಯಾ, ಹೇಗಿದ್ದಾರೆ darshan? ಪೊಲೀಸ್ ವಿಚಾರಣೆಯ ವೇಳೆ darshan ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ರಿಪಬ್ಲಿಕ್ ಕನ್ನಡಕ್ಕೆ ಅದರ ಡೀಟೇಲ್ ಈಗ ಲಭ್ಯ ಆಗಿದೆ. darshan ಪರಪ್ಪನ ಅಗ್ರಹಾರ ಜೈಲಿನಲ್ಲಿ 2 ತಿಂಗಳಿದ್ದು, ಅದಾದ ನಂತರ ಬಳ್ಳಾರಿಯ ಕೇಂದ್ರ ಕಾರಾಗೃಹಕ್ಕೆ ಶಿಫ್ಟ್ ಆಗಿ ರಾಜಾತಿಥ್ಯದ ಆರೋಪದ ಮೇಲೆ ಈಗ ಬಳ್ಳಾರಿಯ ಕೇಂದ್ರ ಕಾರಾಗೃಹದಲ್ಲಿ ಸೆಂಟ್ರಲ್ ಜೈಲಿನಲ್ಲಿ ಇದ್ದಾರೆ darshan. darshan ಸೊರ್ಗೋಗಿದ್ದಾರೆ, ಕೊರ್ಗೋಗಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ನೋಡಿ, ಕಮಿಷನರ್ ಕೈ ಸೇರಿದೆ ರಾಜಾತಿಥ್ಯದ ವರದಿ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದ ದರ್ಶನ್ಗೆ ರಾಜಾತಿಥ್ಯ ನೀಡ್ತಾ ಇದ್ದಾರೆ ಅನ್ನುವ ಆರೋಪ ಈಗ ಕಮಿಷನರ್ ಕೈ ಸೇರಿದೆ. ರಾಜಾತಿಥ್ಯ ನೀಡುತ್ತಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಆರೋಪದ ವರದಿ. ಆನ್ಲೈನ್ನಲ್ಲಿ ಚಿಕನ್ ಆರ್ಡರ್ ಮಾಡಿದ್ದ ದಚ್ಚು, ಜೈಲಾಧಿಕಾರಿಗಳಿಂದ ನೇರವಾಗಿ ಕೈದಿಗಳಿಗೆ ಫುಡ್ ಸಪ್ಲೈ ಆಗ್ತಾ ಇತ್ತು. ಆನ್ಲೈನ್ ಮೂಲಕ ಫುಡ್ ಬುಕ್ ಮಾಡ್ತಾ ಇದ್ರು ಸಿಬ್ಬಂದಿ. ನೋಡಿ, ಜೈಲಿನ ಒಳಗಿರುವ ಕೈದಿಗಳು ಆನ್ಲೈನ್ನ ಮೂಲಕ ಝೊಮ್ಯಾಟೊ, ಸ್ವಿಗ್ಗಿ, ಮತ್ತೊಂದು ಮಗದೊಂದು ಆನ್ಲೈನ್ ಆ್ಯಪ್ಗಳ ಮೂಲಕ ನಮಗೆ ಏನು ಬೇಕೋ ಆ ಫುಡ್ಡನ್ನು ಅವರು ಆರ್ಡರ್ ಮಾಡ್ತಾ ಇದ್ರು ಅಥವಾ ಅದನ್ನು ಬುಕ್ ಮಾಡ್ತಾ ಇದ್ರು. ಜೈಲಿನ ಸಿಬ್ಬಂದಿ ಯಾರು ಆ ಡೆಲಿವರಿ ಬಾಯ್ ಬರ್ತಾನೆ ಅವನಿಂದ ಕಲೆಕ್ಟ್ ಮಾಡಿ ಅದನ್ನ ಕೈದಿಗಳಿಗೆ ಕೊಡ್ತಾ ಇದ್ರು. ಇದು ನಡೀತಾ ಇತ್ತು. ಇದರ ವರದಿ ಈಗ ಕಮಿಷನರ್ ಕೈ ಸೇರಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಈ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯ ಆಗಿದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಡೀತಾ ಇದ್ದಂಥ ರಾಜಾತಿಥ್ಯದ ಕುರಿತಾಗಿ ದರ್ಶನ್ಗೆ ರಾಜಾತಿಥ್ಯ ಕೊಡ್ತಾ ಇದ್ರು ಅನ್ನೋ ವಿಚಾರ ದೊಡ್ಡ ಸುದ್ದಿಯಾಗಿತ್ತು. ಅದಾದ ನಂತರ ಒಳಗಡೆ ಇನ್ನೇನೆಲ್ಲ ನಡೀತಾ ಇತ್ತು ಅನ್ನೋದು ಈಗ ಒಂದೊಂದಾಗಿ ಬಯಲಾಗ್ತಾ ಇದೆ. ಇದರ ವರದಿ ಕೂಡ ಕಮಿಷನರ್ ಕೈ ಸೇರಿದೆ. ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಆನೇಕಲ್ನ ಪ್ರತಿನಿಧಿ ನವೀನ್ ಶೆಟ್ಟಿ ಕಿರಾಡಿ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನವೀನ್, ಆನ್ಲೈನ್ನಿಂದ ಆರ್ಡರ್ ಮಾಡ್ತಾ ಇದ್ರು ಕೈದಿಗಳು ಅನ್ನುವ ಸ್ಫೋಟಕ ವಿಚಾರ ಈಗ ಬಯಲಾಗಿದೆ. ಹೆಚ್ಚಿನ ವಿವರ ಏನಿದೆ ಮತ್ತೆ darshan ಅಲ್ಲಿ ಹೇಗೆ ಈ ರೀತಿಯಾಗಿ ಸೆಟ್ಲ್ ಆಗಿದ್ರು ಅಂತ?
ರಂಜಿತ್ ಸಿರಿಯಾರ್, ಈ ಒಂದು ಜೈಲಿನಲ್ಲಿ ಏನೋ ಫೋಟೋ ಮತ್ತೆ ಸ್ವಿಗ್ಗಿ ಡೆಲಿವರಿ ಬಗ್ಗೆ ಒಂದಷ್ಟು ಎಕ್ಸ್ಕ್ಲೂಸಿವ್ ಆಗಿ ವರದಿ ಮಾಡಿದ್ದು republic kannada. ಈ ಒಂದು republic kannada ವರದಿ ಬಳಿಕ ಈಗ ಏನು ಒಂದಷ್ಟು ಜೈಲಿನ ಮೇಲೆ ಪ್ರಾರಂಭದಲ್ಲಿ ಸಿಸಿಬಿ ರೇಡ್ ಆಗಿತ್ತು. ಸಿಸಿಬಿ ರೇಡ್ ಆದಾಗ ಯಾವುದೇ ಒಂದು ವಸ್ತು ಸಿಕ್ಕಿರಲಿಲ್ಲ. ಅದಾದ ಬಳಿಕ ಏನು ಪರಪ್ಪನ ಅಗ್ರಹಾರ ಆ ಜೈಲಿನಲ್ಲಿ ಒಳಗಡೆ darshan ಹಾಗೂ ರೌಡಿ ಶೀಟರ್ಗಳ ಜೊತೆಗೆ ಇದ್ದಂತಹ ಫೋಟೋ ಮತ್ತು ಏನು ವಾಟ್ಸ್ಆಪ್ ಚಾಟ್ ಮೂಲಕ ಏನು ಒಂದಷ್ಟು ವಾಟ್ಸ್ಆಪ್ ವಿಡಿಯೋ ಕಾಲ್ ಮೂಲಕ ಹೊರಗಡೆ ಮಾತಾಡಿರುವ ವಿಡಿಯೋ ತುಣುಕು ಏನು ಹೊರಗಡೆ ಬರುತ್ತೆ. ಅದಾದ ಬಳಿಕ ಈ ಒಂದು ಜೈಲಿನಲ್ಲಿ ನಡೆದಿರುವ ಅಕ್ರಮಗಳ ಬಗ್ಗೆ 3 ಪ್ರತ್ಯೇಕ FIR Parappana Agrahara police ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಈ ಒಂದು ಪ್ರಕರಣ ಸಂಬಂಧ ಈಗಾಗಲೇ ತನಿಖೆಯನ್ನ ನಡೆಸಿರುವಂತಹ ಏನು ಎಲೆಕ್ಟ್ರಾನಿಕ್ ಸಿಟಿ ACP Manjunath ನೇತೃತ್ವದ ತಂಡ ಈಗಾಗಲೇ ತನಿಖೆಯ ಒಂದಷ್ಟು ಮಾಹಿತಿಯನ್ನ ಕಮಿಷನರ್ ಕೈಗೆ ತಲುಪಿದ್ದು, ಈ ಒಂದು ಪ್ರಕರಣದಲ್ಲಿ republic kannada ಏನು ವರದಿ ಮಾಡಿತ್ತು, ಆನ್ಲೈನ್ ಮೂಲಕ ಚಿಕನ್ ಹಾಗೂ ಬೇರೆ ಬೇರೆ ಫುಡ್ಗಳನ್ನ ಏನು ತರಿಸ್ಕೊಂಡಿದ್ರು, ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ ಲಭ್ಯವಾಗಿರುವುದೇನಂತ ಹೇಳಿದ್ರೆ, ಆನ್ಲೈನ್ ನಲ್ಲಿ ಸ್ವಿಗ್ಗಿ ಹಾಗೂ ಝೊಮ್ಯಾಟೊ ಮೂಲಕ ಏನು ಯಾರು ಬುಕ್ ಮಾಡಿದ್ರು, ಆ ಒಂದು ಬುಕ್ ಮಾಡಿರುವ ಸಿಬ್ಬಂದಿಗಳು ಹಾಗೂ ಆನ್ಲೈನ್ ಡೆಲಿವರಿ ತಂದುಕೊಟ್ಟಿರುವಂತಹ ಫುಡ್ ಡೆಲಿವರಿ ಬಾಯ್ಸ್ ಏನಿದ್ದಾರೆ ಅವರ ಒಂದಷ್ಟು ಮಾಹಿತಿಯು ಕೂಡ ಕಲೆ ಹಾಕೋದಕ್ಕೆ ಕಮಿಷನರ್ ಕೈಗೆ ಒಂದಷ್ಟು ಮಾಹಿತಿ ಸಿಕ್ಕಿದೆ ಅನ್ನೋದು ರಿಪಬ್ಲಿಕ್ ಕನ್ನಡಕ್ಕೆ ಗೊತ್ತಾಗಿದೆ. ಜೊತೆಗೆ ಪರಪ್ಪನ ಅಗ್ರಹಾರದಲ್ಲಿ ಇಂತಹ ಒಂದು ಫುಡ್ಗಳನ್ನ ತರಿಸ್ಕೊಂಡಿದ್ದು, ಜೊತೆಗೆ ಪ್ರಜ್ವಲ್ ರೇವಣ್ಣಗೂ ಕೂಡ ಆನ್ಲೈನ್ ಮೂಲಕ ಏನು ಫುಡ್ ಅನ್ನ ತರಿಸ್ಕೊಂಡಿದ್ರ ಬಗ್ಗೆ republic kannada ಎಕ್ಸ್ಕ್ಲೂಸಿವ್ ಆಗಿ ಒಂದಷ್ಟು ವರದಿಯನ್ನ ಮಾಡಿತ್ತು. ವರದಿ ಬಳಿಕ ಈಗ ಏನು ಪ್ರಾರಂಭದಲ್ಲಿ ಇಲ್ಲ, ಇದ್ಯಾವುದು ನಡೆದೇ ಇಲ್ಲ, ಇಂತಹ ಫುಡ್ಗಳನ್ನ ಒಳಗಡೆ ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಒಂದಷ್ಟು ಮಾಹಿತಿಯನ್ನ ಇಲ್ಲಿನ ಜೈಲಿನ ಅಧಿಕಾರಿಗಳು ಹೇಳಿದ್ರು. ಆದ್ರೆ ಹಿರಿಯ ಅಧಿಕಾರಿಗಳಿಗೆ ಮಾಹಿತಿಯೇ ಇಲ್ಲದೆ ಕೆಳಹಂತದ ಜೈಲರ್ಗಳು ಹಾಗೂ ಏನು ಅಸಿಸ್ಟೆಂಟ್ ಏನು ಸಿಬ್ಬಂದಿಗಳೇನಿದ್ದಾರೆ ಇವರ ಮೂಲಕ ಈಗ ಪರಪ್ಪನ ಅಗ್ರಹಾರ ಜೈಲಿಗೆ ಒಂದಷ್ಟು ಫುಡ್ಗಳನ್ನ ತರಿಸ್ಕೊಂಡಿರುವಂತದ್ದು, ಜೊತೆಗೆ ಆನ್ಲೈನ್ ಮೂಲಕ ಚಿಕನ್ ಸೇರಿದಂತೆ ಬೇರೆ ಬೇರೆ ವಸ್ತುಗಳನ್ನ ತರಿಸ್ಕೊಂಡಿದ್ರು. ಆ ಎಲ್ಲಾ ಮಾಹಿತಿ ಕೂಡ ಈಗ ಪೊಲೀಸ್ ಆಯುಕ್ತರ ಕೈ ಸೇರಿರುವಂತದ್ದು ಈ ಒಂದು ಪೊಲೀಸ್ ತನಿಖೆ ಅನ್ನೋ ಮಾಹಿತಿ ಗೊತ್ತಾಗಿರುವಂತದ್ದು. ರಂಜಿತ್.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ ನವೀನ್. ನೋಡಿ, darshan ಬಳ್ಳಾರಿಯ ಜೈಲಿನಲ್ಲಿ ಈ 3 ದಿನದಲ್ಲೇ ಸೊರಗ್ ಹೋಗಿದ್ದಾರೆ, ಕೊರ್ಗ್ ಹೋಗಿದ್ದಾರೆ ಅನ್ನೋದು ವಿಲ ವಿಲ ಅಂತ ಹೇಳಿ ಒದ್ದಾಡ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಅವರಿಗೆ ರಾಜಾತಿಥ್ಯ. ಇದೆಲ್ಲದರ ಕುರಿತಾಗಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ರೇಣುಕಾರಾಧ್ಯ ಬಳ್ಳಾರಿಯಿಂದ ಲೈವ್ ಕನೆಕ್ಟ್ ಆಗಿದ್ದಾರೆ. ಹಾಗೆ ನಮ್ಮ ಕ್ರೈಮ್ ರಿಪೋರ್ಟರ್ ಮಾದೇಶ್ ಕೂಡ ಲೈವ್ ಕನೆಕ್ಟ್ ಆಗಿದ್ದಾರೆ. ಅವರಿಬ್ಬರನ್ನೂ ಕೂಡ ಮಾತಾಡ್ಸೋಣ. ಹಾಗೆ ಲೈನ್ ನಲ್ಲಿರಿ, ಹೋಲ್ಡಿರಿ. ನೋಡಿ, darshan ತಮ್ಮ ರಾಜಾತಿಥ್ಯದ ಬಗ್ಗೆ, ತಮಗೆ ರಾಜಾತಿಥ್ಯ ನೀಡ್ತಾ ಇದ್ರು ಅನ್ನುವ ಗಂಭೀರ ಆರೋಪದ ಬಗ್ಗೆ ವಿಚಾರಣೆಯನ್ನ ಎದುರಿಸಿದಾಗ ಪೊಲೀಸರ ಮುಂದೆ ಕೆಲ ವಿಷಯಗಳನ್ನ ಬಾಯ್ಬಿಟ್ಟಿದ್ದಾರೆ. darshan ಪೊಲೀಸರ ಮುಂದೆ ಹೇಳಿರುವಂತ ವಿಚಾರ ಏನು, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಹೆಂಗಿದ್ರು, darshan ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ. ಜೈಲಿನಲ್ಲಿ ಯಾವುದೇ ರೀತಿಯ ರಾಜಾತಿಥ್ಯವನ್ನ ಅಥವಾ ಯಾವುದೇ ಅನುಕೂಲವನ್ನ ನಾನು ಅನುಭವಿಸಿಲ್ಲ, darshan ಹೇಳಿದ್ದಿದ್ದು ಅಧಿಕಾರಿಗಳ ಮುಂದೆ, ಪೊಲೀಸರ ಮುಂದೆ ಹೇಳಿರುವಂತ ಮಾತಿದು. ವಾಕಿಂಗ್ ಮಾಡುವಾಗ ವಿಲ್ಸನ್ ಗಾರ್ಡನ್ ನಾಗ ನನ್ನ ಕರ್ದ. ಅವತ್ತ ವಿಲ್ಸನ್ ಗಾರ್ಡನ್ ನಾಗನ್ ಜೊತೆಯಲ್ಲಿದ್ದಂಥ ಫೋಟೋ ವೈರಲ್ ಆಯ್ತಲ್ಲ, ಆಗ ಸಿಗರೇಟ್ ಪಡೆದಿದ್ದು ನಿಜ, ಆದ್ರೆ ನನಗೂ ಅವನಿಗೂ ಯಾವುದೇ ನಂಟಿಲ್ಲ ಅನ್ನೋದನ್ನ darshan ಪೊಲೀಸರ ಮುಂದೆ ಹೇಳಿದ್ದಾರೆ. ಈ ಜೈಲಿಗೆ ಬಂದ ಮೇಲೆ ನನ್ನ ಆರೋಗ್ಯದ ಸಮಸ್ಯೆ ಹೆಚ್ಚಿದೆ. ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ಬಂದ ಮೇಲೆ ಅವರ ಆರೋಗ್ಯದ ಸಮಸ್ಯೆ ಹೆಚ್ಚಿದೆ. ರಕ್ತದೊತ್ತಡ, ಬೆನ್ನು ಹುರಿ ಸೇರಿದಂತೆ ಆರೋಗ್ಯದ ಸಮಸ್ಯೆ ನನಗೆ ಹೆಚ್ಚಾಗ್ತಾ ಇದೆ ಬಳ್ಳಾರಿ ಜೈಲಿಗೆ ಬಂದ ಮೇಲೆ ಅಂತೇಳಿ ಹೇಳಿದ್ದಾರೆ darshan ಪೊಲೀಸರ ಮುಂದೆ. ಬಳ್ಳಾರಿಗೆ ಶಿಫ್ಟ್ ಆದ್ಮೇಲೆ ಸುಮಾರು 15 ಕೆಜಿ ನಾನು ಸಣ್ಣ ಆಗಿದ್ದೀನಿ ಅನ್ನೋದನ್ನ darshan ಹೇಳಿದ್ದಾರೆ. 3 ದಿನದಲ್ಲೇ 15 ಕೆಜಿ ಸಣ್ಣ ಆಗ್ಲಿಕ್ಕೆ ಸಾಧ್ಯ ಇದೆಯಾ? darshan ಹೇಳ್ಕೊಂಡಿದ್ದು. ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಪಡೆದ ಮಾಹಿತಿ ಅನ್ನೋದು ಶುದ್ಧ ಸುಳ್ಳದು. darshan ಪೊಲೀಸರ ಮುಂದೆ ವಿಚಾರಣೆ ಮುಂದೆ ಬಾಯ್ಬಿಟ್ಟಿದ್ದಾರೆ. ಪೊಲೀಸರ ಮುಂದೆ ಭಾವುಕವಾಗಿ darshan ಹೇಳಿದ್ದಾರೆ. ಹಿಂಗಾಯ್ತು ಸರ್, ಹಿಂಗಾಯ್ತು ಅನ್ನೋದನ್ನ ಹೇಳಿದ್ದಾರೆ. ಸೆಂಟ್ರಲ್ ಜೈಲಿನಲ್ಲಿ ಪಾರಿವಾಳಗಳ ಜೊತೆ ಕಾಲ ಕಳೀತಾ ಇದ್ದೆ ಅನ್ನೋದನ್ನ darshan ಹೇಳಿದ್ದಾರೆ. ಪಾರಿವಾಳಗಳಿಗೆ ಕಾಳು ಹಾಕ್ತಾ ಇದ್ದೆ, ಬೇಸರ ಆದ್ರೆ ನನ್ನ ಸೆಲ್ಗೆ ಹೋಗಿ ನಾನು ನಿದ್ದೆ ಮಾಡ್ತಾ ಇದ್ದೆ ಅನ್ನೋದನ್ನ darshan ಹೇಳಿದ್ದಾರೆ. ಸದ್ಯ ಜೈಲುವಾಸ, ಇಲ್ಲಿನ ದಿನಗಳ ಬಗ್ಗೆ ಕತೆ ಬರಿತಾ ಇದ್ದೀನಿ ಅನ್ನೋದನ್ನು ಕೂಡ darshan ಹೇಳಿದ್ದಾರೆ. ಆ ಮೂಲಕ ಸದ್ಯ darshan ಏನೇನಾಯ್ತು ಅನ್ನೋದ್ರ ಬಗ್ಗೆ ಅಧಿಕಾರಿಗಳ ಬಳಿ, ಪೊಲೀಸರ ಬಳಿ ಭಾವುಕವಾಗಿ ಮಾತನಾಡ್ತಾ ಹೇಳಿದ್ದಾರೆ. ನಾನು ಅನುಭವಿಸಿರುವಂಥ ಕಷ್ಟದ ಬಗ್ಗೆ ನಾನೊಂದು ಸ್ಕ್ರಿಪ್ಟ್ ಬರೆದು ಸಿನಿಮಾ ಮಾಡ್ತೀನಿ ಅಂತ ಹೇಳಿ ಕೂಡ ಹೇಳಿದ್ದಾರೆ darshan. ಪೊಲೀಸರ ಮುಂದೆ ಇದೆಲ್ಲವನ್ನು ಕೂಡ ಬಾಯ್ಬಿಟ್ಟಿದ್ದಾರೆ darshan. ಕೈದಿಯೊಬ್ಬರು ವಿಡಿಯೋ ಕಾಲ್ ತೋರಿಸಿದಾಗ ನಾನು ಮಾತಾಡಿದ್ದೇನೆ, ನಾನು ಯಾವುದೇ ಮೊಬೈಲ್ ಕೂಡ ಯೂಸ್ ಮಾಡಿರಲಿಲ್ಲ, ವಿಡಿಯೋ ಕಾಲ್ನಲ್ಲಿ ಮಾತಾಡಿದ್ದ ನಿಜ, ಆದರೆ ನಾನು ಮಾತ್ರ ಮೊಬೈಲ್ ಬಳಸಿಲ್ಲ ಅಂತೇಳಿ ಹೇಳಿದ್ದಾರೆ darshan. ಸದ್ಯ ಜೈಲುವಾಸ, ಇಲ್ಲಿನ ದಿನಗಳ ಬಗ್ಗೆ, ಇಲ್ಲಿನ ಕಠಿಣ ಪರಿಸ್ಥಿತಿಯ ಬಗ್ಗೆ ನಾನೊಂದು ಕಥೆಯನ್ನ ಬರೆಯುತ್ತೇನೆ ಅನ್ನೋದನ್ನು ಕೂಡ ದಾಸ ಹೇಳಿದ್ದಾರೆ. ಇದೆಲ್ಲದರ ನಡುವೆ ರಾಜಾತಿಥ್ಯ ಮತ್ತೊಂದು ಮಗದೊಂದು ಇದೆಲ್ಲದಕ್ಕೂ ಕೂಡ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ಮಾದೇಶ್ ಈಗ ನೇರ ಸಂಪರ್ಕದಲ್ಲಿ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ. ಮಾದೇಶ್, ಪರಪ್ಪನಗ್ರಹಾರ ಜೈಲಿನಲ್ಲಿ ದರ್ಶನ್ಗೆ ನೀಡ್ತಾ ಇದ್ದಂತ ರಾಜಾತಿಥ್ಯ, ಆದ್ರೆ ಅವರು ಅದನ್ನ ತಳ್ಳಿ ಹಾಕಿದ್ದಾರೆ. ರಾಜಾತಿಥ್ಯ ಮತ್ತೆ ಫುಡ್ ಕೂಡ ಹೊರಗಡೆಯಿಂದ ತರಿಸ್ಕೊಳ್ತಾ ಇದ್ರು ಅನ್ನೋ ವಿಚಾರ ಸದ್ಯ ಯಾವ ಹಂತದಲ್ಲಿದೆ ಈಗ ತನಿಖೆ? ಈ ಹೊತ್ತಿನ ವಿವರ ಏನಿದೆ ಮಾದೇಶ್?
ರಂಜಿತ್, ಪರಪ್ಪನಗ್ರಹಾರ ಜೈಲಿನಲ್ಲಿ ಸುಮಾರು 2 ತಿಂಗಳುಗಳ